ನಮಸ್ತೆ ವೀಕ್ಷಕರೇ, Janata Times7ಗೆ ಸ್ವಾಗತ. ಪಿಡಿಒ ಮೇಲಿನ ಮಾರಣಾಂತಿಕ ಹಲ್ಲೆ ಖಂಡಿಸಿ ರೊಚ್ಚಿಗೆದ್ದ ಬೆಳಗಾವಿ ಜಿಲ್ಲಾ PDO ಸಂಘದ ಒಕ್ಕೂಟ. ಹೌದು, ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನ ಮಾಡಮಗೇರಿ ಗ್ರಾಮ ಪಂಚಾಯಿತಿಯ ಪಿಡಿಒ ಜಯಗೌಡ ಪಾಟೀಲರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದು, ಸೂಕ್ತ ಚಿಕಿತ್ಸೆಗಾಗಿ ಬೆಳಗಾವಿ ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಇನ್ನು ಈ ಪಿಡಿಒ ಮೇಲಿನ ಹಲ್ಲೆಯನ್ನು ಖಂಡಿಸಿ ಬೆಳಗಾವಿ ಜಿಲ್ಲೆ ಪಿಡಿಒಗಳ ಸಂಘದ ಒಕ್ಕೂಟ ಬೆಳಗಾವಿ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಜಿಲ್ಲಾ ಪಂಚಾಯತ್ ಕಾರ್ಯದರ್ಶಿಗಳ ಮೂಲಕ ಹಲ್ಲೆಯನ್ನು ಖಂಡಿಸಿ ಹಲ್ಲೆ ಮಾಡಿದವರ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಮತ್ತು ಪಿಡಿಒ ರಕ್ಷಣೆ ಮಾಡಬೇಕೆಂದು ಆಗ್ರಹ ಮಾಡಿದ್ದಾರೆ.
ಅಲ್ಲಿ ಬಟ್ ಇದು ಖಂಡನೀಯ, ಇದು ಈ ರೀತಿ ಆಗ್ಬಾರ್ದು. ಅವ್ರ ಮೇಲೆ ಹಲ್ಲೆ ಆದ್ರೆ ನಮ್ಮ ಮೇಲೇನೆ ಹಲ್ಲೆ ಆದಂಗೆ. ದಯವಿಟ್ಟು ಈ ಬಾರಿ ಏನಿದೆ ಕಟ್ಟುನಿಟ್ಟಿನ ಕ್ರಮ ತಗೋತಾರಂತ ನನಗೆ ಗ್ಯಾರಂಟಿ ಇದೆ. ಯಾಕಂದ್ರೆ ಮೇಲೆ ACS ಸರ್ದು ಮೇಲೆ ಸರ್ಕಾರ ಮಟ್ಟದಲ್ಲಿ ಈ ರೀತಿ ಚರ್ಚೆ ಆಗ್ಲೇಬೇಕು. ಅದಕ್ಕೆ ನಾವು ಬದ್ಧದೀವಿ. ಸಾಹೇಬ್ರಿಗೂ ನಾನು ಹೇಳ್ತೀನಿ ಇದನ್ನ ಈ ರೀತಿ ಆಗಿದೆ.
ಈಗ 2 ದಿವಸ ಗಡುವು ಕೊಟ್ಟಿದ್ದಾರೆ ಅವರು, 2 ದಿವಸ ಒಳಗಡೆ ಇದಾಗ್ಬೇಕು, ಇಲ್ಲ ಅಂದ್ರೆ ನಾವು ಪ್ರತಿಭಟನೆ ಕೂತ್ಕೋತೀವಿ ಇದ್ ಮಾಡದಿದ್ದಂಗೆ ಅಂತ ಹೇಳಿದ್ದಾರೆ.
ಹಾ
ಏನ್ ಮಾಡ್ತೀರಾ ಸರ್ ಈ ಸಂದರ್ಭದಲ್ಲಿ?
ಹಾ ಈ ಸಂದರ್ಭದಲ್ಲಿ ಸಾಹೇಬರು SP sir ಜೋಡಿ ಮಾತಾಡಿದ್ದಾರೆ.
2 ದಿವಸ ಒಳಗಡೆ ಏನ್ ಮಾಡ್ತೀರಾ?
ಅವ್ರೇನು FIR ಮಾಡಿದಾರೋ ಅವ್ರನ್ನೇನು ಇದಕ್ಕೆ ಸುಪರ್ದಿ ತಗೋಬೇಕು ಏನು ಅನ್ನೋದು ಸಾಹೇಬ್ರು ಮಾತಾಡ್ತಾರೆ. ನಾಳೆ ಬೆಳಿಗ್ಗೆ ಇವರು ಬರ್ತಾರೆ, ಸಾಹೇಬ್ರ ಜೊತೆಗೆ ನಾವು ಇರ್ತೀವಿ.
ಹಾಗಾದ್ರೆ ಯಾರಿಗೂ ನಿಖರವಾದ ಮಾಹಿತಿ ಯಾರಿಗೂ ಇಲ್ಲ ಅಂತ ಅಂದಂಗ ಈಗಿನ ಮಟ್ಟದಲ್ಲಿ ನೀವು ನೋಡೋದು ನೀವು.
ನಿಖರವಾದ ಮಾಹಿತಿ ಅಂತಲ್ಲ, ಈಗ FIR ಆಗಿದೆ, ಮುಂದೆ ಅದನ್ನು ಏನ್ ಯಾವ ರೀತಿ ಕಾನೂನು ಕ್ರಮ ತಗೋಬೇಕು ಏನ್ ತಗೋಬೇಕು ಸಾಹೇಬರು SP sir.
ಪಂಚಾಯತಿ ವ್ಯಾಪ್ತಿ ಯರಗಟ್ಟಿಯ ಒಂದ್ ರೀತಿ ಜಯಗೌಡ ಪಾಟೀಲ್ ಅಂತಕ್ಕಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು. ಈ ಬಗ್ಗೆ ಸಾಕಷ್ಟು ಬೆಳಗಾವಿ ಜಿಲ್ಲೆಯ PDO ಸಂಘಗಳ ಸಾಕಷ್ಟು ಜನ ಪದಾಧಿಕಾರಿಗಳು ಒಂದ್ ರೀತಿ ಸಾಂಕೇತಿಕ ಪ್ರತಿಭಟನೆ ನಡೆಸಿ ಅಧಿಕಾರಿಗಳಿಗೆ ಮನವಿ ಕೊಡಿಸ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಪದಾಧಿಕಾರಿಗಳು ಏನ್ ಹೇಳ್ತಾರೆ ಸರ್? ನಮಸ್ತೆ.
ಆನಂದ್ ಹೊಳೆನವರ್ ಅಂತೇಳಿ, ಜಿಲ್ಲಾ PDO ಸಂಘದ ಅಧ್ಯಕ್ಷ.
ಓಕೆ ಓಕೆ, ಹೇಳಿ ಸರ್, ಈಗ ಯಾಕೆ ಪದೇ ಪದೇ ಒಂದ್ ರೀತಿ PDOಗಳಿಗೆ ಬೈತಕ್ಕಂಥದ್ದು, ಅಶ್ಲೀಲ ನಿಂದನೆ ಮಾಡ್ತಕ್ಕಂಥದ್ದು, ಇವತ್ತು ಮಾರಣಾಂತಿಕ ಹಲ್ಲೆ ಮಾಡಿರ್ತಕ್ಕಂಥದ್ದು, ಯಾವ ರೀತಿ ಈ ರೀತಿ ಅಂದ್ರೆ ಯಾವ ರೀತಿ ಕೆಲಸ ಮಾಡಕ್ ಸಾಧ್ಯ?
ಈಗ ನಾವು ಎಲ್ಲ ನಮ್ಮ ಜಿಲ್ಲೆಯ ಗ್ರಾಮ ಪಂಚಾಯತಿ ಅಧಿಕಾರಿ ಸಿಬ್ಬಂದಿಗಳಿಗೆ ಯಾವ ರೀತಿಯಾಗಿದೆ ಅಂದ್ರೆ, ಮಾನಸಿಕವಾಗಿ ನಾವು ತುಂಬಾ ಕುಗ್ಗಿದ್ದೀವಿ, ಆತ್ಮಸ್ಥೈರ್ಯನೇ ಹೋಗಿದೆ. ಈಗ ಇಂಥ ಸಂದರ್ಭದಲ್ಲಿ ಈ ತರ ಕಾನೂನಿನ ರಕ್ಷಣೆ ಇಲ್ಲದಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರೋದು, ನಾವೆಲ್ಲರೂ ಬಹಳ ಭಯದಲ್ಲಿ ಆತಂಕದಲ್ಲಿ ನಾವು ಕೆಲಸ ಮಾಡುವಂತದ್ದು ಆಗಿದೆ.
ಈಗ ಏನಾಗಿದೆ ವಿಶೇಷವಾಗಿ ಅವ್ರದ್ದು ಏನಾದ್ರು ಅಧಿಕಾರಿಗಳಿಗೆ ಗಮನಕ್ಕೆ ತಗೊಂಡು ನೆಕ್ಸ್ಟ್ ಏನು ನಿಮ್ದು ಸ್ಟೆಪ್?
ಈ ಹಿಂದೆ ನಮ್ಮ ಚಿಕ್ಕೋಡಿ ತಾಲೂಕಿನ ಶಿವಾನಂದ ಬೇರದವ್ರ PDO ಮತ್ತೆ ಬೆಳಗಾವಿ ತಾಲೂಕಿನ ತಾವು ಇಂಟರ್ವ್ಯೂ ಮಾಡಿದ್ರಿ, ನಾಗಪ್ಪ ಕೊಡ್ಲಿ ಅಂತ ಕಾರ್ಯದರ್ಶಿಯರ ಮೇಲೇನೂ ಹಲ್ಲೆ ಆಗಿತ್ತು. ಅವರ ಮೇಲೆ ಹಲ್ಲೆ ಮಾಡಿದವರು ಬಂಧನ ಆಗಿಲ್ಲ. ಈ ತರ ಆಗೋದ್ರಿಂದ ಇದು ಪದೇ ಪದೇ ಆಗುವಂತ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ಅವ್ರನ್ನ ಅರೆಸ್ಟ್ ಮಾಡಿ ಗುಂಡಾ ಕಾಯ್ದೆಯಲ್ಲಿ ಮಾಡಬೇಕು. ಬಟ್ ಯಾಕೋ ಆಗ್ತಾ ಇಲ್ಲ, ಅವ್ರನ್ನ ಅರೆಸ್ಟ್ ಬಂಧನ ಆಗ್ತಾ ಇಲ್ಲ, ಕೇವಲ FIR ಆಗ್ತದೆ. FIR ಆದ ನಂತರ ಮತ್ತೇನು ಆಗ್ತಾ ಇಲ್ಲ. ಅದಕ್ಕಾಗಿ ಇವರನ್ನ ಕೂಡಲೇ ನಾವು ಏನು ಹಲ್ಲೆ ಮಾಡಿದಾರಲ್ಲ ಅವ್ರನ್ನ ಬಂಧಿಸಿ ಗುಂಡಾ ಕಾಯ್ದೆಯಡಿ ಮಾಡತಕ್ಕ ನಮ್ಮ ಎಲ್ಲ PDO ಮತ್ತು ಗ್ರಾಮ ಸಿಬ್ಬಂದಿಗಳು ಒಂದು ಭಯದ ವಾತಾವರಣದಲ್ಲಿ ಇರುವಂತ ಪರಿಸ್ಥಿತಿ ಆಗಿದೆ. ದಯವಿಟ್ಟು ಇದರ ಬಗ್ಗೆ ತಕ್ಷಣ ಕ್ರಮ ವಹಿಸಲು ನಾವು ಕೇಳ್ಕೊತೀವಿ.
ಹೇಳಿ ಮೇಡಮ್, ಈಗ ತಾವು ಸಹ ಒಂದ್ ರೀತಿ ಮಹಿಳಾ ಹಿರಿಯ ಒಂದ್ ರೀತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಪದೇ ಪದೇ ತಾವು ಸಹ ನೋಡ್ಕೊಂತ ಬಂದಿದ್ರೆ ಇವತ್ತು ಸಹ ಒಂದ್ ರೀತಿ ಉದಾಹರಣೆ ಹೇಳಿ.
ಇಲ್ಲ, ಇದು ಮೇಲೆ ಮೇಲೆ ಹಲ್ಲೆ ಆಗ್ತಾ ಇದೆ. ಇದನ್ನ ಖಂಡಿಸಿ ನಾವು ಇವತ್ತು ಮನವಿ ಕೊಡಾಕ್ ಬಂದೀವಿ ಸರ್, ಇವರು ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ. ಇದು ಮನವಿ ಕೊಟ್ಟು ನಾಳೆ ನಮ್ಮ ಸಂಘದಿಂದ ಏನು ನಿರ್ಣಯ ಆಗುತ್ತಲ್ಲ, ಅದಕ್ಕೆ ನಾವೆಲ್ಲಾ ಪಿಡಿಒಗಳು ಬದ್ಧ ಆಗಿರ್ತೀವಿ.
ಈಗ ಒಟ್ಟಾರೆ ಅವ್ರಿಗೆ ರಕ್ಷಣೆ ಬೇಕು ಅಂತ ಹೇಳ್ಬಿಟ್ಟು.
ರಕ್ಷಣೆ ಬೇಕು ಮತ್ತೆ ಯಾರ ಹಲ್ಲೆ ಮಾಡ್ಯಾರಲ್ಲ ಅವ್ರನ್ನ ಬಂಧಿಸ್ಬೇಕಂತೇಳಿ ನಾವ್ ಇವತ್ತೆಲ್ಲರೂ ಕೂಡಿ ಮನವಿ ಕೊಡಾಕ್ ಬಂದಿದೀವಿ.
ವರದಿ ಬಸವರಾಜ್, ರಾಜ್ಯ ಉಪಸಂಪಾದಕರು.